ನಮಸ್ಕಾರ. ಕಳೆದ 2 ಬಾರಿ ಸ್ವಂತ ಬಲದಿಂದ ಅಧಿಕಾರದ ಚುಕ್ಕಾಣಿಯನ್ನ ಏರಿದ್ದ ಮೋದಿಯವರು 2024ರಲ್ಲಿ ಪ್ರಾದೇಶಿಕ ಪಕ್ಷಗಳ ನೆರವನ್ನ ಪಡೆದುಕೊಂಡು ಮೂರನೇ ಬಾರಿಗೆ ಪ್ರಧಾನಿ ಗಾದಿಯನ್ನ ಏರಿದ್ದಾರೆ. ಪ್ರಧಾನಿ ಮೋದಿಯವರು ಈ ಗಾದಿಯನ್ನ ಏರಿ ಸಹ 2 ವರ್ಷಗಳು ಕಳೀತಾ ಬಂತು. ಕಳೆದ 12 ವರ್ಷಗಳಿಂದ ಮೋದಿ ಸರ್ಕಾರ ಗುಜರಾತ್ ಮಾಡೆಲ್, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್, ಬೇಟಿ ಬಚಾವೋ ಬೇಟಿ ಪಡಾವೋ, ಮೇಕ್ ಇನ್ ಇಂಡಿಯಾ, ಸ್ವಚ್ಛ ಭಾರತ್ ಇವೇ ಯೋಜನೆಗಳ ಘೋಷಣೆಗಳನ್ನು ಪದೇ ಪದೇ ಹೇಳ್ತಾ ಬಂದಿದೆ ಹೊರತು ಮತ್ತೆ ಯಾವುದೂ ಕೂಡ ಹೊಸ ಯೋಜನೆಗಳು ಇನ್ನೂ ಕೂಡ ಕೇಳಿಬಂದಿಲ್ಲ. ಆದರೆ ಈ ಯೋಜನೆಗಳು ಇನ್ನೂ ಕೂಡ ಯಶಸ್ವಿಯನ್ನು ಕಂಡಿಲ್ಲ, ಅದು ಬೇರೆ ವಿಚಾರ. ಇಡೀ ದೇಶವನ್ನ ಡಿಜಿಟಲ್ ಮಾಡ್ತೀನಿ, ಒಂದು ಬಟನ್ನಲ್ಲಿ ಇಡೀ ಇಂಡಿಯಾವನ್ನೇ ತೋರಿಸ್ತೀನಿ ಅಂತ ಮೋದಿಯವರು ಹಲವು ಬಾರಿ ಅಬ್ಬರಿಸಿ ಬೊಬ್ಬಿರಿದಿದ್ದಾರೆ. ಆದರೆ ದೇಶ ಇಲ್ಲಿವರೆಗೂ ಕೂಡ ಡಿಜಿಟಲ್ ಆಗಿಲ್ಲ ಅನ್ನೋದಕ್ಕೆ ಹಲವಾರು ಸಾಕ್ಷಿಗಳಿದ್ದಾವೆ. ತಪ್ಪಿನಿಂದ ಪಾಠವನ್ನ ಕಲಿಯದ ಮೋದಿಯವರು ಪದೇ ಪದೇ ಅದೇ ತಪ್ಪನ್ನ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಇದಕ್ಕೆ ಹಲವಾರು ಸಾಕ್ಷಿಗಳು ಕೂಡ ಇದ್ದಾವೆ. ಸೋರ್ತಾ ಇರೋ ಮನೆ ಮಾಳಿಗೆಯನ್ನ ರಿಪೇರಿ ಮಾಡದೆ ಮೋದಿಯವರು ಭಾರತವನ್ನ ವಿಕಸಿತ ಭಾರತ, ಡಿಜಿಟಲ್ ಇಂಡಿಯಾ ಆಗಿ ಮಾಡೋದಕ್ಕೆ ಹೇಗೆ ಸಾಧ್ಯ? 2047ರ ಹೊತ್ತಿಗೆ ಭಾರತ ದೇಶವನ್ನ ಮುಂದುವರಿದ ರಾಷ್ಟ್ರವನ್ನಾಗಿ ಮಾಡ್ತೀನಿ, ಭಾರತ $5 ಟ್ರಿಲಿಯನ್ ಆರ್ಥಿಕತೆಯತ್ತ ಸಾಗ್ತಾ ಇದೆ, ಜಗತ್ತಿನ 5ನೇ ಶ್ರೀಮಂತ ರಾಷ್ಟ್ರ ಆಗಿ ಹೊರಹೊಮ್ಮುವಂತೆ ಮಾಡ್ತೀನಿ, ಇದೇ ಮೋದಿ ಗ್ಯಾರಂಟಿ ಅಂತ ಪ್ರಧಾನಿ Narendra Modi ಅವರು ಹೇಳಿದರು. ಆದರೆ ಮೋದಿಯವರು ಕೊಟ್ಟಿರೋ ಗ್ಯಾರಂಟಿ ಕೆಲಸ ಮಾಡ್ತಾ ಇಲ್ಲ. ಯಾಕಂದರೆ ಚುನಾವಣಾ ಪ್ರೇಮಿಯಾಗಿರೋ ಮೋದಿಯವರು ಚುನಾವಣೆ ಸಮಯದಲ್ಲಿ ಪೂರ್ಣ ಕಾಮಗಾರಿಯಾಗದ ಕಟ್ಟಡವನ್ನು ಉದ್ಘಾಟನೆ ಮಾಡಿದ್ದಾರೆ. ಹಾಗೆಯೇ ಪೂರ್ತಿಯಾಗಿರೋ ಕಟ್ಟಡಗಳನ್ನು ಸಹ ಮೋದಿಯವರು ಉದ್ಘಾಟನೆ ಮಾಡಿದ್ದಾರೆ. ಆ ಕಟ್ಟಡಗಳನ್ನು ಮೋದಿಯವರೇ ಉದ್ಘಾಟನೆ ಮಾಡಲೇಬೇಕು ಅನ್ನೋ ಆಶಯ ಕೂಡ ಇರಬಹುದೇನೋ ಗೊತ್ತಿಲ್ಲ. ಆದರೆ ಮೋದಿಯವರು ಇಲ್ಲಿವರೆಗೂ ಉದ್ಘಾಟನೆ ಮಾಡಿದ ಮೆಟ್ರೋ ಸ್ಟೇಷನ್ಗಳು, ಏರ್ಪೋರ್ಟ್ಗಳು, ಸೇತುವೆಗಳು, ರಸ್ತೆಗಳು ಸೇರಿದಂತೆ ಹಲವು ಕಟ್ಟಡಗಳು ಹಾಳಾಗಿದ್ದಾವೆ, ಮಳೆ ನೀರಿನಿಂದ ಸೋರ್ತಾ ಇದ್ದಾವೆ. ಮಳೆಯ ನೀರನ್ನು ತಡೆದುಕೊಳ್ಳೋದಕ್ಕೆ ಆಗದೇ ಇರೋ ಮೆಟ್ರೋ ಸ್ಟೇಷನ್ಗಳು, ಏರ್ಪೋರ್ಟ್ಗಳು ಇದೀಗ ಮಳೆ ನೀರಿಗೆ ಸೋರ್ತಾ ಇದ್ದಾವೆ. ಇದು ಬರೀ ಸೋರೋದಲ್ಲ, ನೀರು ತುಂಬಿ ಕೆರೆಯಂತಾಗ್ತಾ ಇದ್ದಾವೆ, ಜನರಿಗೆ ತೊಂದರೆಯನ್ನು ಕೂಡ ಉಂಟು ಮಾಡ್ತಾ ಇದ್ದಾವೆ. ಇದಕ್ಕೆ ಹಲವಾರು ಉದಾಹರಣೆಗಳು ಕೂಡ ಇದ್ದಾವೆ. ಇದೀಗ ಉದ್ಘಾಟನೆಯಾಗಿ 2 ವಾರಕ್ಕೆ ಮುಂಬೈ ಮೆಟ್ರೋ ನಿಲ್ದಾಣ ಮಳೆ ನೀರು ತುಂಬಿ ಕೆರೆಯಂತಾಗಿದೆ. ಮೇ 10ರಂದು ಉದ್ಘಾಟನೆಯಾಗಿದ್ದ ನೂತನ ಆಚಾರ್ಯ ಅತ್ರೆ ಚೌಕ್ ಅಂಡರ್ಗ್ರೌಂಡ್ ಮೆಟ್ರೋ ನಿಲ್ದಾಣದ ಅಕ್ವಾಲೈನ್ 3 ಮಳೆ ನೀರು ತುಂಬಿ ಕೆರೆಯಂತಾಗಿದೆ. ಮೆಟ್ರೋದಲ್ಲಿ ಪ್ರಯಾಣಿಕರು ಓಡಾಡೋದಕ್ಕೆ ಭಯಾನ ಪಡುವಂತಾಗಿದೆ. ಮೆಟ್ರೋ ಪ್ಲಾಟ್ಫಾರ್ಮ್ಗಳಲ್ಲಿ ಕೂಡ ನೀರು ತುಂಬಿದೆ. ಈ ವಿಡಿಯೋದಲ್ಲಿ ನೀವು ನೋಡಬಹುದು ಎಷ್ಟೊಂದು ಪ್ರಮಾಣದಲ್ಲಿ ಮೆಟ್ರೋ ಸ್ಟೇಷನ್ ಒಳಗಡೆ ನೀರು ತುಂಬಿದೆ ಅಂತ.
ಮೇ 10ರಿಂದ ಕಾರ್ಯವನ್ನು ನಿರ್ವಹಣೆ ಮಾಡ್ತಾ ಇರೋ Acharya Atre Chowk underground metro ನಿಲ್ದಾಣ ಅಕ್ವಾಲೈನ್ ಮಳೆ ನೀರಿನಿಂದ ತುಂಬಿಕೊಂಡು ಹೋಗಿದೆ. ಎಸ್ಕಲೇಟರ್ ಸ್ಟೆಪ್ ಮೂಲಕ ಮೆಟ್ರೋ ನಿಲ್ದಾಣದೊಳಗೆ ನೀರು ಹರಿದು ಬರ್ತಾ ಇದೆ. ಮಹಾರಾಷ್ಟ್ರ ಮುಖ್ಯಮಂತ್ರಿ ದೇವೇಂದ್ರ ಫಡ್ನವೀಸ್ ಅವರು ಮೇ 9, 2025ರಲ್ಲಿ ಬಾಂದ್ರಾ ಕುರ್ಲಾ ಸಂಕೀರ್ಣವನ್ನು ಆಚಾರ್ಯ ಅತ್ರೆ ಚೌಕ್ಗೆ ಸಂಪರ್ಕಿಸೋ ಭೂಗತ ಮುಂಬೈ ಮೆಟ್ರೋ ಮಾರ್ಗ 3ರ ಹಂತ 2A ಅನ್ನು ಉದ್ಘಾಟನೆ ಮಾಡಿದರು. ಇನ್ನು ಕಾರಿಡಾರ್ ಅಂತಿಮ ಭಾಗವನ್ನು ಆಗಸ್ಟ್ನಲ್ಲಿ ಪ್ರಧಾನಿ Narendra Modi ಅವರು ಉದ್ಘಾಟನೆ ಮಾಡಲಿದ್ರು. ಹಾಗೇನೆ ಮುಂಬೈ ಮೆಟ್ರೋ ಮೂರನೇ ಹಂತ ಫೇಸ್ 1 RJVLRನಿಂದ BKCವರೆಗೆ ಈ ಉದ್ಘಾಟನೆಯನ್ನು ಪ್ರಧಾನಮಂತ್ರಿ Narendra Modi ಅವರು ಅಕ್ಟೋಬರ್ 2024ರಲ್ಲಿ ಮಾಡಿದರು. ಇದಷ್ಟೇ ಅಲ್ಲ, ಈ ಹಿಂದೆ ಬೆಂಗಳೂರಿನಲ್ಲಿಯೂ ಕೂಡ ಇಂತಹ ಅವಘಡಗಳು ನಡೆದಿದ್ದಾವೆ. ಬೆಂಗಳೂರಿನಲ್ಲಿ ಮೋದಿಯವರು ಉದ್ಘಾಟನೆ ಮಾಡಿದ್ದ ಮೆಟ್ರೋ ನಿಲ್ದಾಣಗಳು, ಏರ್ಪೋರ್ಟ್ಗಳು ಕೂಡ ಮಳೆ ನೀರಿನಿಂದ ಸೋರಿದಾವೆ. ಪ್ರಧಾನಿ Narendra Modi ಅವರು 2023ರಲ್ಲಿ ಬೆಂಗಳೂರು ಮೆಟ್ರೋ ಎರಡನೇ ಹಂತದ ಯೋಜನೆಯ 13.71 ಕಿಲೋಮೀಟರ್ ಉದ್ದದ ಮೆಟ್ರೋ ಮಾರ್ಗವನ್ನು ಉದ್ಘಾಟನೆ ಮಾಡಿದರು. ಮೆಟ್ರೋ ನಿಲ್ದಾಣ ಉದ್ಘಾಟನೆಯಾದ ಕೇವಲ ಒಂದೇ ತಿಂಗಳಿಗೆ ಹೊಸ ನಲ್ಲೂರು ಹಳ್ಳಿ ಮೆಟ್ರೋ ನಿಲ್ದಾಣ ಜಲಾವೃತ ಆಗಿತ್ತು. ಹಾಗೆಯೇ ಕೇವಲ ಎರಡೇ ತಿಂಗಳಿಗೆ ಸ್ವಲ್ಪ ಮಳೆಗೆನೆ ಕಾಡುಗೋಡಿ ಮೆಟ್ರೋ ನಿಲ್ದಾಣದ ಛಾವಣಿಯಿಂದ ನೀರು ಸೋರಿಕೆ ಆಗಿತ್ತು. 2024ರ ಮಾರ್ಚ್ 6ರಂದು ಪ್ರಧಾನಮಂತ್ರಿ Narendra Modi ಅವರು ಕೋಲ್ಕತ್ತಾದ ಭಾರತದ ಮೊದಲ ಅಂಡರ್ ವಾಟರ್ ಮೆಟ್ರೋವನ್ನು ಉದ್ಘಾಟನೆ ಮಾಡಿದರು. ಉದ್ಘಾಟನೆ ಮಾಡಿದ ಕೆಲವೇ ದಿನಗಳಲ್ಲಿ ಮಳೆ ನೀರಿನ ಸೋರಿಕೆ ಸಮಸ್ಯೆಯನ್ನು ಈ ಮೆಟ್ರೋ ನಿಲ್ದಾಣಗಳು ಅನುಭವಿಸಿದವೆ. ಭಾರೀ ಮಳೆಯಿಂದಾಗಿ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಟರ್ಮಿನಲ್ ಪ್ರದೇಶಗಳ ಕೆಲವು ಪ್ರದೇಶಗಳಲ್ಲೂ ಕೂಡ ನೀರು ಸೋರಿಕೆ ಆಗಿದೆ. 5,000 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣವನ್ನ ಮಾಡಲಾಗಿದ್ದ ಟರ್ಮಿನಲ್ 2 ಅನ್ನ ಪ್ರಧಾನಿ Narendra Modi ಅವರು 2022ರ ನವೆಂಬರ್ 11ರಲ್ಲಿ ಉದ್ಘಾಟನೆ ಮಾಡಿದರು. ಆದರೆ ಮೋದಿ ಅವರು ಉದ್ಘಾಟನೆ ಮಾಡಿದ ಕೆಲವೇ ತಿಂಗಳಲ್ಲಿ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಟರ್ಮಿನಲ್ 2 ಲ್ಯಾಂಚ್ಗೆ ಮಳೆಯಿಂದ ನೀರು ನುಗ್ಗಿತ್ತು. ಪೂರ್ಣ ಪ್ರಮಾಣದ ಗ್ರಾಹಕ ಬಳಕೆಗೆ ಟರ್ಮಿನಲ್ ಸಿದ್ಧ ಆಗಿರಲಿಲ್ಲ. ಆಗ್ಲೇ ಅಂದ್ರೆ ಕಾಮಗಾರಿ ನಡೀತಾ ಇರುವಾಗ್ಲೇನೆ ಟರ್ಮಿನಲ್ ಉದ್ಘಾಟನೆಯನ್ನ ಮಾಡಲಾಗಿದೆ ಅನ್ನೋ ಆರೋಪಗಳು ಕೂಡ ಆಗ ಕೇಳಿ ಬರ್ತಾ ಇತ್ತು. ಇದಷ್ಟೇ ಅಲ್ಲ, ಮತ್ತೆ ಅಕ್ಟೋಬರ್ 2023ರಲ್ಲಿಯೂ ಕೂಡ ಮಳೆಗೆ ವಿಮಾನ ನಿಲ್ದಾಣ ಸೋರಿತ್ತು. ಇನ್ನು ಮಾರ್ಚ್ 10, 2024ರಲ್ಲಿ Narendra Modi ಅವರು ದೆಹಲಿ ವಿಮಾನ ನಿಲ್ದಾಣದ ಟರ್ಮಿನಲ್ 1 ಉದ್ಘಾಟನೆ ಮಾಡಿದ್ರು. ಆ ಬಳಿಕ ಕೆಲವೇ ತಿಂಗಳುಗಳಲ್ಲಿ ಮಳೆಗೆ ಏರ್ಪೋರ್ಟ್ ತುಂಬೆಲ್ಲ ಜಲಾವೃತ ಆಗಿತ್ತು. ಆ ಬಳಿಕ ಮೇಲ್ಛಾವಣಿ ಕುಸಿದು ಒಬ್ಬ ವ್ಯಕ್ತಿಯೂ ಕೂಡ ಮೃತಪಟ್ಟಿದ್ರು. ಉತ್ತರ ಪ್ರದೇಶದ ಲಕ್ನೋದ ಚೌಧರಿ ಚರಣ್ ಸಿಂಗ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವನ್ನ 2024ರಲ್ಲಿ ಪ್ರಧಾನಮಂತ್ರಿ ಮೋದಿ ಅವರು ಉದ್ಘಾಟನೆ ಮಾಡಿದ್ರು. ಮಾನ್ಸೂನ್ ಸಮಯದಲ್ಲಿ ಮಳೆಗೆ ಟರ್ಮಿನಲ್ ಒಳಗೆ ಮಳೆ ನೀರು ಸೋರಿಕೆ ಆಗಿದೆ. ಮೋದಿಯಿಂದ ಉದ್ಘಾಟನೆಯಾದ ಕೆಲವೇ ತಿಂಗಳುಗಳಲ್ಲಿ ಜಬಲ್ಪುರ್ ವಿಮಾನ ನಿಲ್ದಾಣದ ಹೊಸ ಛಾವಣಿ ಕೂಡ ಕುಸಿದು ಬಿದ್ದಿತ್ತು. ಇನ್ನು 22ನೇ ಜನವರಿ 2024ರಂದು ರಾಮ ಮಂದಿರ ಉದ್ಘಾಟನೆಯನ್ನ ಸ್ವತಃ Narendra Modi ಅವರು ಮಾಡಿದ್ರು. ಉದ್ಘಾಟನೆಯಾದ ಕೆಲವೇ ತಿಂಗಳಿಗೆ ರಾಮ ಮಂದಿರ ಸೋರಿದೆ. 2024 ಜನವರಿ 12ರಂದು ಪ್ರಧಾನಿ Narendra Modi ಅವರು ದೇಶದ ಅತಿ ಉದ್ದದ ಸಮುದ್ರ ಸೇತು ಹೆಗ್ಗಳಿಕೆಯ ಅಟಲ್ ಸೇತುವಿನ ರಸ್ತೆಯನ್ನು ಸಹ ಉದ್ಘಾಟನೆ ಮಾಡಿದರು. ಈ ರಸ್ತೆಯು ಕೂಡ ಉದ್ಘಾಟನೆ ಮಾಡಿದ ಕೆಲವೇ ದಿನಗಳಲ್ಲಿ ರಸ್ತೆಗಳಲ್ಲಿ ಬಿರುಕುಗಳು ಕೂಡ ಕಾಣಿಸಿಕೊಂಡಿತ್ತು. ಇನ್ನು ಬಿಹಾರದಲ್ಲಿ ಜೂನ್ 18ರಿಂದ ಜುಲೈ 4ರ ನಡುವೆ 10 ಸೇತುವೆಗಳು ಕುಸಿದಿರೋ ಸುದ್ದಿ ರಾಷ್ಟ್ರಮಟ್ಟದಲ್ಲಿ ಸುದ್ದಿಯಾಗಿತ್ತು. ಬಿಹಾರ ರಾಜ್ಯದಾದ್ಯಂತ 2 ವಾರಗಳ ಅವಧಿಯಲ್ಲಿ ಬರೋಬ್ಬರಿ 12 ಸೇತುವೆಗಳು ಕುಸಿದು ಬಿದ್ದಿದ್ವು. ಹಿರಾಸರ್ನಲ್ಲಿರೋ ವಿಮಾನ ನಿಲ್ದಾಣವನ್ನ 2023ರ ಜುಲೈನಲ್ಲಿ ಪ್ರಧಾನಿ ಮೋದಿ ಅವರು ಉದ್ಘಾಟನೆ ಮಾಡಿದರು. ಮಳೆಗೆ ಈ ವಿಮಾನ ನಿಲ್ದಾಣದಲ್ಲಿ ನೀರು ಸೋರಿಕೆ ಆಗ್ತಾ ಇತ್ತು. ಭಾರಿ ಗಾಳಿಗೆ ಮೇಲ್ಛಾವಣಿ ಕೂಡ ಕುಸಿದು ಬಿದ್ದಿತ್ತು. ಇನ್ನು ಗುಜರಾತ್ ಮೋರ್ಬಿಯಲ್ಲಿ 2022ರಲ್ಲಿ ಮೋರ್ಬಿ ಸೇತುವೆಯನ್ನ ಪ್ರಧಾನಿ ಮೋದಿ ಅವರು ಉದ್ಘಾಟನೆ ಮಾಡಿದರು. ಸೇತುವೆಯನ್ನ ದುರಸ್ತಿ ಮಾಡಿ ಕೇವಲ ಒಂದು ವಾರದ ಹಿಂದಷ್ಟೇ ಈ ಸೇತುವೆಯನ್ನ ಉದ್ಘಾಟನೆ ಮಾಡಲಾಗಿತ್ತು. ಕೇವಲ ಒಂದು ವಾರದ ಒಳಗೆ ಕುಸಿದು ಬಿದ್ದಿದೆ. 135 ಜನರ ಸಾವಿಗೆ ಈ ಸೇತುವೆ ಕುಸಿದು ಬಿದ್ದು ಕಾರಣ ಆಗಿತ್ತು. ಇದಷ್ಟೇ ಅಲ್ಲ, ಅಯೋಧ್ಯೆಯ ಹೊಸ ರಸ್ತೆಗಳು ಕಿತ್ತು ಹೋಗಿರೋದು ಕೂಡ ಸೇರಿದಂತೆ ಹಲವಾರು ಕಟ್ಟಡಗಳನ್ನ ಮೋದಿಯವರು ಉದ್ಘಾಟನೆ ಮಾಡಿದರು. ಆದರೆ ಮೋದಿಯವರು ಉದ್ಘಾಟನೆ ಮಾಡಿದ ಆಲ್ಮೋಸ್ಟ್ ಕಟ್ಟಡಗಳು ಏರ್ಪೋರ್ಟ್ಗಳು ಕೂಡ ಸೇರಿದಾವೆ. ಮೋದಿಯವರು ಇಲ್ಲಿವರೆಗೂ ಹಲವಾರು ಮೆಟ್ರೋ ನಿಲ್ದಾಣಗಳು, ಏರ್ಪೋರ್ಟ್ಗಳು, ಸೇತುವೆಗಳು, ರಸ್ತೆಗಳನ್ನು ಉದ್ಘಾಟನೆ ಮಾಡಿದ್ದಾರೆ. ಆದರೆ ಮೋದಿಯವರು ಇಲ್ಲಿವರೆಗೂ ಉದ್ಘಾಟನೆ ಮಾಡಿದ ಬಹುತೇಕ ಕಟ್ಟಡಗಳು ಸೋರಿಕೆ ಆಗಿದ್ದಾವೆ, ಕುಸ್ತಿದಾವೆ, ರಸ್ತೆಗಳು ಕೆಟ್ಟಿದ್ದಾವೆ. ಇದಕ್ಕೆಲ್ಲ ಒಂದೇ ಒಂದು ಕಾರಣ ಅಂದರೆ ಅದು ಕಳಪೆ ಕಾಮಗಾರಿಯ ಕಾರಣ. ಈ ಕಳಪೆ ಕಾಮಗಾರಿಯಿಂದ ಹಲವು ಜನರು ತಮ್ಮ ಪ್ರಾಣವನ್ನು ಕಳೆದುಕೊಂಡಿದ್ದಾರೆ. ದಿನನಿತ್ಯ ಜನರು ಬಳಸೋ ಕಟ್ಟಡಗಳನ್ನು ಹೆಚ್ಚು ನಿಗಾವಹಿಸಿ ಕಾಮಗಾರಿಯನ್ನು ಮಾಡಬೇಕಾಗಿದ್ದಲ್ಲಿ ಎಷ್ಟರ ಮಟ್ಟಿಗೆ ಭ್ರಷ್ಟಾಚಾರ ನಡೆದಿದೆ ಅಂತ ತಿಳಿಯುತ್ತೆ. ಮೋದಿಯವರು ಜಸ್ಟ್ ಒಂದು ಫ್ಲ್ಯಾಗನ್ನು ಹಿಡಿದು, ಒಂದು ರಿಮೋಟನ್ನು ಹಿಡಿದು ಓಪನ್ ಮಾಡೋ ಬದಲು ಕಾಮಗಾರಿ ಯಾವ ಮಟ್ಟಿಗೆ ನಡೆದಿದೆ, ಹೇಗೆ ನಡೆದಿದೆ ಅನ್ನೋ ಬಗ್ಗೆ ಮೋದಿಯವರು ಮಾಹಿತಿಯನ್ನು ಪಡೆದುಕೊಳ್ಬೇಕು. ಆಗ್ಲಾದರೂ ಅಥವಾ ಇನ್ನು ಮುಂದೆ ಆದ್ರೂ ಈ ಥರ ಘಟನೆಗಳು ನಡೆಯದಂತೆ ತಪ್ಪಿಸ್ಬೋದು. ಇಲ್ದಿದ್ರೆ ಕೋಟಿ ಕೋಟಿ ಖರ್ಚು ಮಾಡಿ ನಿರ್ಮಾಣ ಮಾಡೋ ಇಂತಹ ಏರ್ಪೋರ್ಟ್, ಮೆಟ್ರೋ ನಿಲ್ದಾಣಗಳು ಸೋರಿದ್ರೆ ಇದೆಂತಹ ವಿಕಸಿತ ಭಾರತ ಆಗೋಕ್ಕೆ ಸಾಧ್ಯ ಆಗುತ್ತೆ?
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.